ಹಾಯ್, ನಮಸ್ತೆ, welcome to my YouTube channel Dolly and Tokyo Vlogs. ಇವತ್ತು ನಾನು ನಿಮಗೆ ನೀವೇನಾದರೂ ಪೆಟ್ಸ್ ತೊಗೊತಿದ್ದೀನಿ ಅಂತ ಹೇಳಿದ್ರೆ 5 ಟಿಪ್ಸ್ನ ಹೇಳ್ತಾ ಇದ್ದೀನಿ. ಅವು ಏನು 5 ಟಿಪ್ಸ್ ಅಂತ let's see. So ಇವಾಗ ಫಸ್ಟ್ ಟಿಪ್ ಏನಪ್ಪ ಅಂದರೆ ಪೇಷನ್ಸ್. ಯಾಕೆ ಅಂದರೆ ನೀವೇನು ಹೇಳ್ತಾ ಇದ್ದೀರಾ ಅಂತ ಅವಕ್ಕೆ ಗೊತ್ತಿರಲ್ಲ. ಸೊ ನೀವು 10 ಸಾರಿ ಹೇಳಿದ್ರೆ 11ನೇ ಸಾರಿಗೆ ಅವು ಕಲಿತವೆ. ಓಯ್, ಕೊಡು ಕೊಡು, ಟರ್ನ್ ಅರೌಂಡ್ ಮಾಡು, turn around. Good girl. And second one is attention. ನಿಮಗೆ ಹೇಗೆ ನೀವು ಪ್ರೀತಿ ಮಾಡೋರಿಂದ ಅಟೆನ್ಷನ್ ಬೇಕೋ ಅವಕ್ಕೂ ಹಾಗೆ. ಯಾಕಂದರೆ ಅದಕ್ಕೆ ನಿಮ್ಮನ್ನ ಬಿಟ್ಟರೆ ಬೇರೆ ಪ್ರಪಂಚ ಇಲ್ಲ. ಸೊ ನಿಮ್ಮ ಕಡೆಯಿಂದ ಅದಕ್ಕೆ ಯಾವಾಗೂ ಅಟೆನ್ಷನ್ ಬೇಕು. Third one is hairs. ನೀವು ಯಾವಾಗ ಅದನ್ನ ಮನೆ ಒಳಗಡೆ ಬಿಟ್ಕೊಂಡೇ ಇದ್ರೂ ಕೆಲವೊಂದು ಸರಿ ಅವು ಮನೆ ಒಳಗಡೆ ಬಂದಾಗ ಎಲ್ಲ ಕಡೆನೂ ಅದರ ಹೇರ್ಸ್ನ ಬಿಟ್ಟೋಗ್ಬಿಡ್ತವೆ. ಹೇಗೆ ಅಂದರೆ ನಿಮ್ಮ ಡ್ರೆಸ್ ಮೇಲೆ, sofa, even on your plates. So ಸ್ವಲ್ಪ ನೀವು ಕೇರ್ಫುಲ್ ಆಗಿರಬೇಕಾಗತ್ತೆ. ಸೊ ಫೋರ್ತ್ ಒನ್ ಏನಂದರೆ, ಅವು ಯಾವಾಗ 3 ಮಂತ್ಸ್ ಆಗ್ತವೆ ಆವಾಗಿಂದ ಅವು ಬೈಟ್ ಮಾಡೋದು, ಸ್ಕ್ರ್ಯಾಚ್ ಮಾಡೋದು ಸ್ಟಾರ್ಟ್ ಆಗುತ್ತೆ. ನಿಮ್ಗೆ ಯಾವ ಸೋಫಾನೂ ಅವು ಉಳ್ಸಲ್ಲ. ಆಮೇಲೆ ಪ್ರತಿಯೊಂದು ಡೋರ್ಸ್ ಕೂಡ they'll start scratching it. Look at my sofas. And so fifth one is compulsory potty training. ನೀವು ಅದಕ್ಕೆ ಮಾಡಲೇಬೇಕು. ಬೆಳಗ್ಗೆ ಒಂದ್ಸರಿ, ಈವ್ನಿಂಗ್ ಒಂದ್ಸರಿ ನೀವು ಅದು ವಾಕಿಂಗ್ ಕರ್ಕೊಂಡು ಹೋದ್ರಿ ಅಂದರೆ ದೆಲ್ ನೋ it. ನೀವು ಕರ್ಕೊಂಡು ಹೋಗದೇ ಇಲ್ಲ, ಇವತ್ತು ಮಿಸ್ ಮಾಡಿದ್ರಿ ಅಂದರೆ, so make sure you are ready to clean it. So ಬಿಟ್ಟಾಕಿ ಅದೆಲ್ಲ ಯಾಕೆ ಟೆನ್ಷನ್ ಮಾಡ್ಕೊತೀರಾ? ನಿಮ್ಗೆ ಇವತ್ತು ಬೇಕು ಅನ್ಸಿದ್ರೆ ತೊಗೊಂಬನ್ನಿ. I know you are a quick learner, so eventually you learn all this. ಅದು ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. Like, share and subscribe.